ಸರ್ ನಮಸ್ಕಾರ, ಇದು Nimma AW channel. So ಯಾವ ಗೌರ್ಮೆಂಟ್ ನಿಮ್ಗೆ ಇಷ್ಟ, ಏನಕ್ಕೆ?
ನೋಡಿ ಸರ್, ಯಾವ ಗೌರ್ಮೆಂಟ್ ಬಂದರೂ ಅದೇ ಕೆಲಸ ಮಾಡೋದು. ಮೊದಲನೇ ಕ್ಲಾಸ್ ಯಾರು ಓದ್ತಾರೆ ಪಾಠ, ಯಾವ ಸ್ಕೂಲಾದರೂ ಅದೇ ಪಾಠ ಓದೋದು.
ಅದೇ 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 ಅದೇ.
ಓಕೆ.
ಅವ್ರು ಬಂದರು ಅದೇ ಪಾಠ ಓದೋದು, BJP ಸರ್ಕಾರ ಬಂದರು ಅದೇ ಪಾಠ ಓದೋದು. ಈ ಯಾರೂ ಗಮನ ಕೊಡಲ್ಲ.
ಹ್ಞೂ
ಅವ್ರವ್ರ ಮನೆ ಚೆನ್ನಾಗಿರಬೇಕು. ಓಟ್ ಹಾಕೋನು ಜಟ್ಕಾ ಗಾಡೀಲಿ ಕಳಿಸ್ತಾನೆ, ಭಿಕ್ಷಾ ಕೇಳೋನು ಕಾರಲ್ಲಿ ಬಸ್ಸಲ್ಲಿ ಕಳಿಸ್ತಾನೆ. BMW ಅವ್ರ ಮಕ್ಕಳು ಓಡಾಡೋದು.
ಹ್ಞೂ
ಅದೆಲ್ಲ ಯೋಚನೆ ಮಾಡೋಕ್ಕಿಲ್ಲ ಅವರು.
ಹ್ಞೂ ಹ್ಞೂ
ಬರೀ ಏನಂದರೆ ಅವ್ರ ಹೊಟ್ಟೆ ತುಂಬಬೇಕು. ಈ BJP ಸರ್ಕಾರ ಏನಂದರೆ ಅಣ್ಣ ತಮ್ಮದಿರೋ ಎಲ್ಲ ಜಾತಿಲೂ ಸೇರಿಕೊಂಡಿದ್ದೆ. ಈ ಭಾರತ ದೇಶ ಆ ಥರ ಇರೋದು.
ಪರ್ಫೆಕ್ಟ್ ಇದು.
ಇವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಪ್ರತಿ ಯಾವ ಎಲೆಕ್ಷನ್ ಬಂದರೂ ಜಾತಿಗೆ ತಂದು ಹಾಕ್ತಾರೆ.
ಹ್ಞೂ ಹ್ಞೂ
ಆ ಜಾತಿಲಿ ಸಾಯೋದು ಯಾರು ಹೇಳಿ? ಡೈಲಿ ಸಂಪಾದನೆ ಮಾಡ್ಕೊಂಡು ದುಡ್ಕೊಂಡು ತಿಂತಾನಲ್ಲ ಅವನೇ ಸಾಯೋದು, ದುಡ್ಡಿರೋನು ಸಾಯಲ್ಲ.
ಹ್ಞೂ ಹ್ಞೂ ಹೌದು
ಇವ್ರು ತಂದಾಕ್ತಾರೆ, ಆ ಜಾತಿ ಈ ಜಾತಿ, ಅದು ದೊಡ್ಡದಾಗ್ತೀವಿ ಇದು ದೊಡ್ಡದಾಗ್ತೀವಿ ಅಂತ. ಅದು ತಂದಾಕಿ ಓಟ್ ಕೇಳ್ತಾರೆ, ಗೆಲ್ತಾರೆ, ಶೋ ಆ ಬಾಜಿ ಮಾಡ್ತಾರೆ.
ಸರ್, ನೀವು ದೊಡ್ಡವರು, ನೀವು ಎಕ್ಸ್ಪೀರಿಯನ್ಸಲ್ಲೆಲ್ಲ ಇಷ್ಟೊಂದು ನೋಡಿರ್ತೀರ. ನಾನು ಚಿಕ್ಕ ಹುಡುಗ ಇನ್ನು. ನನಗೆ ಈ ಒಂದು ಐಡಿಯಾಲಜಿ ಇದೆ, ಈ ಥರ ನಮ್ಮಲ್ಲೇ ಈ ಪಾಲಿಟಿಕ್ಸ್ ಇದರಿಂದ ಎಲೆಕ್ಷನಿಂದೆಲ್ಲ ಜಗಳ ಆಗುತ್ತೆ ಅಂದ್ಬಿಟ್ಟು. ಬಟ್ ಸ್ಟಿಲ್ ಇವಾಗ ನನಗೇನೋ ಕಾಂಗ್ರೆಸ್ ಅಂತ ಬಂದರೆ ನಾವು ಫುಲ್ಲು ಸಪೋರ್ಟ್ ಅವ್ರಿಗೇನೆ ಮಾಡೋದು, ಆ ಥರ ಒಂದು ಮನೋಭಾವ ಬರುತ್ತೆ.
ಸರ್ ಅದೇ ಹೇಳ್ದಲ್ಲ ನಿಮಗೆ, ಆ ಕಾಂಗ್ರೆಸ್ ಅಂತ ಅಲ್ಲ, ನಿಮ್ಗೆ ಹೇಳ್ದಲ್ಲ, ಯಾವ ಸ್ಕೂಲ್ ಆಗಲಿ, ಮತಾಸ್ ಆಗಲಿ, ಸೆಂಟೆನ್ಸ್ ಆಗಲಿ, ಮೊದಲನೇ ಕ್ಲಾಸ್ ಅದೇ ತಾನೇ ಪಾಠ ಕೊಡೋದು, ಅದೇ ಓದೋದವರು.
ಹೌದು ಸರ್, ಹೌದು ಸರ್, ಅದೇ ಬರೋದು. ಹೌದು ಹೌದು, ಹಾಂ, ಹೌದು ಹೌದು ಹೌದು.
ಯಾವನ್ ಬಂದರೂ ಏನೂ ಮಾಡೋಕ್ಕಾಗಲ್ಲ. ಅವ್ನ ಸ್ವಾಸ್ಥ್ಯಕ್ಕೋಸ್ಕರ ನಾನು ಇದು ಕೊಡ್ತೀನಿ ಅದು ಕೊಡ್ತೀನಿ. ಇವಾಗ ಇವರು 2000 ರೂಪಾಯಿ ಕೊಡ್ತವ್ರೆ ಬಡವ್ರಿಗೆ.
ಹ್ಞೂ, ಹೌದು,
ಇವಾಗ ಅವ್ರು ಏನೋ ನಾನು ಮಾಡ್ಬಿಡ್ತೀನಿ ಅಂತ ಅವ್ರು ಹೇಳ್ತಾರೆ.
ಹಾಂ,
ಅವ್ರು ಇರೋ ಗಂಟ, ಅದಾದಮೇಲೆ ಕಿತ್ಕೋ ಶಕ ಒತ್ಕೋ ಗಮನಿ, ಅದೇ ಆಗೋದು.
ಹ್ಞೂ, ಹಾಂ ಹಾಂ,
ಸರ್. 2014 ತನಕ ಹೆಂಗಿತ್ತು, ಅದ್ರಾದ್ಮೇಲೆ ಹೆಂಗಿದೆ ನಮ್ಮ ಇಂಡಿಯಾ ಭಾರತ ದೇಶ, ಅದು ಲೆಕ್ಕ ಹಾಕೊಳ್ಳಿ.
ಹೌದು ಸರ್. ಏನು ಡಿಫ್ರೆನ್ಸ್ ಬಂದಿದೆ ಸರ್?
ಏನು ನಿಮಗೆ ಗೊತ್ತು, ನೀವು ನ್ಯೂಸ್ ಅವರು, ನೀವು
ಬಡತನ ಹೋಗಿಲ್ಲ.
ಒಂದು
14ಕ್ಕಿಂತ ಮುಂಚೆ ಹಿಂಗಿತ್ತು, ಇವಾಗ ಏನು ಹಾಕಿದ್ದಾರೆ ಎಲ್ಲರಿಗೆ ನೋಡಿ, ಹಿಂದೂ ಮುಸ್ಲಿಂ ಅಂತ ಹಾಕ್ಬಿಟ್ಟವ್ರೆ.
ಹೌದು, ಓಕೆ, ಹಾಂ ಹಾಂ ಹಾಂ, ಹೌದು ಹೌದು, ಹಾಂ, ಹಬ್ಬ ಅಂತ ಬಂದಾಗ ಹೌದು,
14 ಆದ್ಮೇಲೆ ಬಂದಿರೋದು. ಮೊದಲು ಅಣ್ಣ ತಮ್ಮ ಥರ ಇದ್ರು, ಅವ್ರ ಮನೇಲಿ ಇವ್ರು ತಿಂತಾಯಿದ್ರು, ಅವ್ರ ಮನೇಲಿ ನಾವು ತಿಂತಾಯಿದ್ರು. ಇವಾಗ ಎಲ್ಲ ಹಾಕ್ಬಿಟ್ಟವ್ರೆ ಇವರು, BJP ಅವರು ಬಂದು ಹಾಕ್ಬಿಟ್ಟವ್ರೆ.
ಹಾಂ ಹಾಂ, ಓಕೆ,
ಜಗಳ ನಮ್ಗೆ ಯಾವುದು ಬಂದರೂ ಏನಿಲ್ಲ, ಜಗಳ ಮಾಡಬಾರ್ದು. ಇದು ಹೆಂಗ್ ಮೊದಲು ಇತ್ತು ಹಂಗೇನಿದ್ರೆ ಒಳ್ಳೇದು.
ಹೌದು, ಹಾಂ ಹಾಂ, ಹ್ಞೂ ಹ್ಞೂ,
ಸುಮ್ಮನೆ ಹಾಕ್ಬಿಟ್ಟಿದಾರಲ್ಲ ಸರ್ ಇದು. ಬನ್ನಿ ಈ ಕಡೆ.
ಓಕೆ,
ಇವಾಗ ಮೊದಲು ಹೆಂಗಿತ್ತು ಹಂಗಿದ್ರೆ ಒಳ್ಳೇದು. ನಮ್ಮ ಭಾರತ ದೇಶ ಬೆಳಿಬೇಕು.
ಹ್ಞೂ.
ಬರೀ ಇದು ಜಗಳದಲ್ಲಿ ನಾವು ಈಗ ಹಿಂದ್ಗಡೆ ಆಗ್ತಾ ಇದೀವಿ ತಿರ್ಗಾ
ನಿಮ್ಮ ತಿಳುವಳಿಕೆ ಅಷ್ಟೇ ಇದೆ ಅಂತ ಹೇಳ್ತಾರೆ ಸರ್ ಆ ಥರ ಜನ. ಬರೀ ಇದೇನೆ ನೋಡ್ತಿರಲ್ಲ, ಡೆವಲಪ್ಮೆಂಟ್ ಎಷ್ಟಿದೆ ಅದೆಲ್ಲ ನೋಡಿ ಅಂತ ಕೇಳ್ತಾರಲ್ಲ.
ಸರ್. ಅದು ಮಾಡಬೇಕಲ್ಲ, ಇದು ಎತ್ತ ಎಲ್ಲ ಬಿಟ್ಬಿಟ್ಟು ಮಾಡಿ ಡೆವಲಪ್ಮೆಂಟು ಎಲ್ಲ ಮಾಡೋಕೆ ರೆಡಿ ಇದ್ದಾರಲ್ಲ.
ಹಾಂ
ಮುಸ್ಲಿಂ ಅವರು ಮಾಡೋಕ್ಕಿಲ್ಲ ಅಂತ ಇಲ್ಲ, ಎಲ್ಲ ಅದೂ ಮಾಡ್ತಾರೆ.
ಎಸ್ ಸರ್,
ಇವಾಗ ಸ್ವಾತಂತ್ರ್ಯದಲ್ಲಿ ಮೊದಲು ಸಾಯ್ದಿದ್ದು ಮುಸ್ಲಿಮೇ, ಅಶ್ಫಾಕುಲ್ಲಾ ಖಾನ್ ಸಾಯ್ದಿದ್ದು ಮಾಡಿಲ್ಲ?
ಹಾಂ, ಹೌದು
ಎಷ್ಟು ಜನ ಮಾಡಿಲ್ಲ? ಅಬುಲ್ ಕಲಾಂ ಮಾಡಿಲ್ವಾ? ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಕೊಡೋಕೆ ಬಂದಿಲ್ಲ ಅವರೆಲ್ಲ?
ಹೌದು, ಹಾಂ,
ಎಷ್ಟು ಜನ ಮುಸ್ಲಿಂ ಬಂದವ್ರೆ, ಮತ್ತೆ ಬರೋಕ್ಕಿಲ್ಲ, ಬಂದಿಲ್ಲ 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 ಸುಮ್ಮನೆ ಮಾಡ್ತಾ ಇದ್ದಾರಲ್ಲ ಇವ್ರು ಮುಸ್ಲಿಮ್ ತಂದು ಬಂದು ಮಾಡ್ತಾರೆ.
ಹೌದು, ಹಾಂ ಹಾಂ ಹಾಂ,
ನಾವು
ಅದು
ಹೌದು
ಹುಟ್ಟಿರೋದು ನಮ್ಮ ಭೂಮಿ ಸರ್, ಅದು
ಒಳ್ಳೇದಲ್ವಾ? ಅದು ನಮ್ಮ ಭಾರತ ದೇಶ ಇಂಪ್ರೂವ್ ಆಗಬೇಕು, ವರ್ಲ್ಡಲ್ಲಿ ಚೆನ್ನಾಗಾಗಬೇಕು, ಎಲ್ಲ ಸೇರಿದ್ರೂ ಚೆನ್ನಾಗಾಗೋದು.
ಹೌದು, ಹಾಂ
ನಾವೇ ನಾವೇ ಕಚ್ಚಾಡ್ತಾ ಆಡೋದು.
ಹಿಂಗೆ ಮಾಡಿಬಿಟ್ರೆ ಆಯ್ಕಿಲ್ಲ.
ಅವರು ಇವರು ಮುಸ್ಲಿಮು, ಇವರು ಅದು ಇದು ಅಂತ BJP ಅವ್ರು ಮಾಡ್ತಾ ಇದ್ದಾರಲ್ಲ, ಅದು ಚೆನ್ನಾಗಿರೋಕ್ಕಿಲ್ಲ.
ಹೌದು. ಹಾಂ ಹಾಂ.
ಎಲ್ಲ ಒಂದಿದ್ರೆ ಮಾಡ್ಬೋದು. ಆ ಥರ
ನೀವು ನಿಮ್ಮ ಗೌರ್ಮೆಂಟ್ ಸಪೋರ್ಟಿವ್ ಆಗಿ ಮಾತಾಡ್ತೀರಾ ಅಂತ ಹೇಳ್ತಾರೆ.
ಗೌರ್ಮೆಂಟ್ ಸಪೋರ್ಟ್ ಅಂತ ಅಲ್ಲ.
ಗೌರ್ಮೆಂಟು ನಮ್ಗೆ ಏನಾರು ಯಾರು ಬಂದ್ರಿ ಸಾರ್, BJP ಯಾರ ಬಂದ್ರಿ, ಇಲ್ಲ ಕಾಂಗ್ರೆಸ್ ಯಾರ ಬರಲಿ, ಒಂದು ಒಟ್ಟಿನ ಒಂದಾಗಿರಲಿ.
ಹಾಂ ಸರ್, ಸರಿ ಸರ್. ಹ್ಞೂ.
ಇವಾಗ ಮುಂದಕ್ಕೆ ಸ್ವಲ್ಪ ಕಾಂಗ್ರೆಸ್ ಬಂದರೆ ಒಳ್ಳೇದು.
ಮುಸ್ಲಿಂ ಹಿಂದೂ ಎಲ್ಲ ಮುಂದೆ ಹಿಂದೂ ಮುಸ್ಲಿಂ ಎಲ್ಲ ಒಟ್ಟಿಗಿದ್ರೆ ನಾವೆಲ್ಲ ಮಿಲ್ಲಿ ಜಗಳ ಮಾಡ್ಬೋದಲ್ಲ ಎಲ್ಲ ಬೇರೆಯವ್ರ ಕೈ ಇದರಲ್ಲಿ ಅಲ್ವಾ?
ಓಕೆ. ಹಾಂ ಹಾಂ, ಹೌದು.
ನಾವು ಇಲ್ಲಿ ಬೇರೆ ಬೇರೆ ಇದ್ದರೆ ಅಯ್ಯ ಹೋಗಪ್ಪ ಅವ್ನು ಮಾಡ್ಕೊಳ್ಳಿ, ಅಯ್ಯ ಅವನು ಅವ್ನು ಮಾಡ್ಕೊಳ್ಳಿ ಅಂತ ಈ ಥರ ಮಾತು ಬಿಡ್ತದೆ.
ಹಾಂ ಹಾಂ
ಅದೆಲ್ಲ ಒಟ್ಟಿಗಿದ್ರೆ ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಟ್ಟಿಗೆ ಇದ್ದರೆ ಚೆನ್ನಾಗಾಗ್ತದೆ, ನಮ್ಮ ಭಾರತ ದೇಶ ಚೆನ್ನಾಗಿರ್ತದೆ, ಗಟ್ಟಿಯಾಗಿರ್ತದೆ ಅಷ್ಟೇ, ಇನ್ನೇನಿಲ್ಲ.
ಹಾಂ ಹಾಂ. ಓಕೆ.
ಯಾವ ಥರ ಬರಲಿ ಗೌರ್ಮೆಂಟ್, ಯಾವ ಥರ ಬರಲಿ, ನಮ್ಗೇನು ತೊಂದರೆ ಇಲ್ಲ.
ಹಾಂ ಹಾಂ ಸರ್.
BJP ಬಂದ್ರೂ ಕೆಲಸ ಮಾಡದೇ ಇರಬೇಕು, ಕಾಂಗ್ರೆಸ್ ಬಂದ್ರೂ ಮಾಡ್ದೆ, ಒಟ್ಟಿನಲ್ಲಿ ಹಿಂದೂ ಮುಸ್ಲಿಂ ಹಾಕ್ಬಾರ್ದು.
ಓಕೆ.
ಅದೇ ಮೇನ್ ನಮಗೆ ಮೇನ್ ಪ್ರಾಬ್ಲಮ್ ಅದು.
ಇದು ಒಂದೇ ಇಟ್ಕೊಂಡು ಪಾಲಿಟಿಕ್ಸ್ ನಡೀತಿದ್ಯಾ ಅಂತ?
ಇವಾಗ 10 ಇಯರ್ಸ್ ಆಯಿತು ಸರ್.
ಅದೇ ಅದು ಗೊತ್ತಿಲ್ಲ, ಅದು ಪಾಲಿಟಿಕ್ಸ್ ಬಗ್ಗೆ ಗೊತ್ತಿಲ್ಲ ನಮಗೆ.
ಎಲ್ಲ ಸರ್ ಇವಾಗ ಬಟ್ಟೆ ಹಾಕೋಬಿಟ್ಟವ್ರೆ, 10 ಇಯರ್ಸ್ ಆಯಿತು.
ಹಾಂ ಸರ್.
ಯಾರು ಬೇರೆಯವ್ರಿಗೂ ಅವಕಾಶ ಕೊಡಿ,
ಹಾಂ.
ಹಾಂ
ಅವ್ರು ಏನು ಮಾಡ್ತಾರೆ ನೋಡಿ. 10 ವರ್ಷದಿಂದ ಅದೇ ಬಟ್ಟೆ ಹಾಕ್ಕೊಂಡ್ರೆ ವಾಸನೆ ಬಂದ್ಬಿಡ್ತದೆ, ತೊಳೆದು ಹಾಕ್ಬೇಕು, ಇಲ್ಲಾಂದರೆ ಚೇಂಜ್ ಮಾಡಬೇಕು, ಬಟ್ಟೆ ತೆಗ್ದಾಕಿ ಬೇರೆ ಬಟ್ಟೆ ಹಾಕಬೇಕು.
ಹಾಂ. ಸಪೋರ್ಟ್ ಮಾಡಿದ್ರೆ ಇನ್ನೇನು ಭಾರತನೇ ಉಳಿಯಲ್ಲ ಅಂತ ಹೇಳ್ತಾರೆ.
ನಾವು ನೋಡಿ ಸರ್, ನಮ್ಮ ನಮ್ಮಲ್ಲಿ ಕಚ್ಚಾಡ ಬೇಡ, ನಾವು ಹೊರಗಡೆಯಿಂದ ಕಚ್ಚಾಡಬೇಕು.
ಹೌದು. ಹಾಂ.
ನಾವು ನಮ್ಮ ದೇಶಕ್ಕೆ ಉಳಿಸ್ಬೇಕು. ನಾವು ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಲಿ ಇಲ್ಲಿ ಹುಟ್ಟಿರೋದು ನಮ್ಮ ಭೂಮಿಲಿ, ನಮ್ಗೆ ಇದು ಬೇಕು.
ಹ್ಞೂ.
ನಾವು ಬೇರೆ ವಿಚಾರ ಬೇಡ.
ಓಕೆ ಸರ್, ಈಗ.
ಎಲ್ಲ ನಾವು ಅಣ್ಣ ತಮ್ಮದಿರ ಥರ ಇದ್ದೀವಿ. ಇವ್ರು ಬರ್ತಾರೆ, ಕಚ್ಚಾಟ ಹಾಕ್ತಾರೆ.